ಎಲ್ಲರಿಗೂ ಮುಂಜಾನೆಯ ವಂದನೆಗಳು. Praise the Lord. ಈ ದಿನದ ವಾಕ್ಯ ಸಂದೇಶವನ್ನು ನೋಡಿಕೊಳ್ಳೋಣ. 2 ಸಮುವೇಲನು 22ನೇ ಅಧ್ಯಾಯ 49ನೇ ವಚನ. ನೀನು ನನ್ನನ್ನು ನನ್ನ ಎದುರಾಳಿಗಳಿಗೆ ತಪ್ಪಿಸಿ ಉನ್ನತಪಡಿಸುತ್ತೀ, ಬಲಾತ್ಕಾರಿಗಳಿಂದ ನನ್ನನ್ನು ರಕ್ಷಿಸುತ್ತೀ. ದೇವರ ನಾಮ ಸ್ತೋತ್ರವಾಗಲಿ. ದೇವರು ನಮ್ಮ ಎಲ್ಲ ಎದುರಾಳಿಗಳಿಂದಲೂ ತಪ್ಪಿಸುವಾತನಾಗಿದ್ದಾನೆ ಮತ್ತು ಬಲಾತ್ಕಾರಿಗಳಿಂದಲೂ ಸಹ ದೇವರು ನಮ್ಮನ್ನು ತಪ್ಪಿಸುವಾತನಾಗಿದ್ದಾನೆ. ದೇವರು ನಮ್ಮ ಎಲ್ಲ ಕೇಡಿನಿಂದಲೂ ತಪ್ಪಿಸಿ ನಮಗೆ ಉನ್ನತ ಸ್ಥಿತಿಗೆ ತರುವಾತನಾಗಿದ್ದಾನೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು, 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 ಪರಲೋಕದಲ್ಲಿರುವ ನಮ್ಮ ತಂದೆ ದೇವರೇ, ನಾನು ನಿನಗೆ ಸ್ತೋತ್ರ ಸಲ್ಲಿಸುತ್ತೇನೆ ಸಪ್ಪ. ಹೌದು ಸ್ವಾಮಿ, ಈ ಸಮಯದಲ್ಲಿ ಕರ್ತನೆ ಸಪ್ಪ, ಹೌದು ಸ್ವಾಮಿ ಸಪ್ಪ, ದೇವ ಎಲ್ಲ ಕೇಡಿನಿಂದಲೂ ತಪ್ಪಿಸುವಾತನು ನೀವಾಗಿದ್ದೀರಿ ತಂದೆ. ಅದಕ್ಕಾಗಿ ನಾನು ನಿನಗೆ ಸ್ತೋತ್ರ ಸಲ್ಲಿಸುತ್ತೇನೆ ಸಪ್ಪ. ಹೌದು ಸ್ವಾಮಿ, ಎಲ್ಲ ಬಲಾತ್ಕಾರಗಳಿಂದಲೂ ಸಪ್ಪ ತಪ್ಪಿಸುವಾತ ನೀವಾಗಿದ್ದೀರಿ. ಅದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತೇನೆ ಸಪ್ಪ. ಎಲ್ಲ ಕೇಡಿನಿಂದ ತಪ್ಪಿಸಿ ಉನ್ನತ ಸ್ಥಿತಿಗೆ ತರುವಾತ ನೀವಾಗಿದ್ದೀರಿ ತಂದೆ. ಅದಕ್ಕಾಗಿ ನಾನು ನಿನಗೆ ಸ್ತೋತ್ರ ಸಲ್ಲಿಸುತ್ತಾ ಈ ದಿನವನ್ನು ಆಶೀರ್ವದಿಸಲು ನಾನು ನಿಮ್ಮಲ್ಲಿ ಬೇಡುತ್ತಾ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ತಂದೆ ದೇವರೇ, ಆಮೇನ್.